NEWS@9 ಸತ್ಯ ಸಂಗತಿಗಳ ಅನಾವರಣ.
ಗಚ್ಚಿನಬಾವಿ ಓಣಿಯ 13ನೇ ವಾರ್ಡಿನ ಎತ್ತರ ಪ್ರದೇಶದ ಮನೆಗಳಿಂದ ತ್ಯಾಜ್ಯ ನೀರು, ಚರಂಡಿ ನೀರು ಹರಿದು ಬಂದು ನಿಂತಿರುವುದರಿಂದಾಗಿ ತಗ್ಗು ಪ್ರದೇಶದ ಸುಮಾರು 10 ಮನೆಗಳಿಗೆ ಚರಂಡಿ ನೀರು ನುಗ್ತಾ ಇದೆ. ಹೀಗಾಗಿ ಸಾಂಕ್ರಾಮಿಕ ರೋಗಗಳ ತಾಣವಾಗಿ ಮಾರ್ಪಟ್ಟಿದೆ. ಸುತ್ತಲಿನ ಮನೆಯಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿದೆ ಅಂತ ಸಾರ್ವಜನಿಕರು ದೂರುತ್ತಾರೆ. ಮನೆ ಮುಂದೆ ತಿರುಗಾಡುವ ರಸ್ತೆಯಲ್ಲಿ ಚರಂಡಿ ನೀರು ನಿಂತಿರುವುದರಿಂದಾಗಿ ಮನೆ ಗೋಡೆಗಳಿಗೆ ತೇವಾಂಶ ಹೆಚ್ಚಾಗಿ ಬೀಳುವ ಸ್ಥಿತಿ ತಲುಪಿದೆ. ಅಲ್ಲದೆ ಮನೆಯ ಗೋಡೆಗಳು ತೇವಾಂಶದಿಂದ ಯಾವಾಗ ಬೀಳುತ್ತವೆಯೋ ಎನ್ನುವ ಆತಂಕದಲ್ಲಿ ಸ್ಥಳೀಯರು ದಿನ ದೂಡುವಂತಾಗಿದೆ. ಮನೆಯವರು, ಓಣಿಯವರು ಶೌಚಾಲಯಕ್ಕೆ ತೆರಳುವವರು ರಸ್ತೆಯಲ್ಲಿ ಓಡಾಡಬೇಕು ಅಂದ್ರೆ ಚರಂಡಿ ನೀರು ದಾಟಿಕೊಂಡೇ ಹೋಗಬೇಕಾಗುತ್ತೆ. ಮಕ್ಕಳು, ವಯೋವೃದ್ಧರು ಚರಂಡಿಯ ನೀರಿನಲ್ಲಿ ಬಿದ್ದು ಗಾಯ ಮಾಡಿಕೊಂಡಿದ್ದಾರೆ. ಮೇಲಿನ ಮನೆಗಳ ಚರಂಡಿಯ ನೀರಿನಿಂದಾಗಿ ಸುತ್ತಮುತ್ತಲಿನ ವಾತಾವರಣ ಕಲುಷಿತವಾಗಿದೆ. ಚರಂಡಿ ನೀರು ದುರ್ನಾತ ಬೀರುತ್ತಿರುವುದರಿಂದಾಗಿ ಮೂಗು ಮುಚ್ಚಿಕೊಂಡು ಜನ ಓಡಾಡಬೇಕಾಗಿದೆ. ಸುತ್ತಲಿನ ಜನ ಯಮಯಾತನೆ ಅನುಭವಿಸುವಂತಾಗಿದೆ. ಮೇಲ್ಭಾಗದಿಂದ ಹರಿದು ಬರುವ ಚರಂಡಿ ನೀರು ಸರಾಗವಾಗಿ ಪಟ್ಟಣದ ಹೊರಗೆ ಹರಿದು ಹೋಗಲು ಉತ್ತಮವಾದ ಚರಂಡಿ ನಿರ್ಮಾಣ ಮಾಡಬೇಕಾಗಿದೆ. ನೀರು ನಿಲ್ಲದಂತೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯಿತಿ ಮುಂದಾಗಬೇಕಾಗಿದೆ. ಮನೆಯ ಮುಂದೆ ಗಟಾರದ ನೀರು ನಿಂತು ಮನೆಯಲ್ಲಿ ಇರಲು ಆಗ್ತಾ ಇಲ್ಲ. ಗಟಾರ ನೀರಿನ ಕೆಟ್ಟ ವಾಸನೆಯಿಂದ ಮನೆಯಲ್ಲಿ ಕುಳಿತುಕೊಳ್ಳಲಾಗ್ತಾ ಇಲ್ಲ. ಗಟಾರದ ನೀರಿನಿಂದ ಮನೆಯ ಗೋಡೆಗಳು ಜವಳು ಆಗಿ ಯಾವಾಗ ಬೀಳುತ್ತೋ ಎನ್ನುವ ಭಯ ಕಾಡ್ತಾ ಇದೆ. ಪಟ್ಟಣ ಪಂಚಾಯಿತಿಯವರಿಗೆ ಮನವಿ ಸಲ್ಲಿಸಿ ಹಲವು ತಿಂಗಳು ಗತಿಸಿದ್ರೂ ಕೂಡ ನಮ್ಮ ಕಡೆಗೆ ಕಣ್ಣೆತ್ತಿ ನೋಡದೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹೀಗೆ ಚರಂಡಿ ನೀರಿನ ಸಮಸ್ಯೆ ಬಗೆಹರಿಸದೆ ನಿರ್ಲಕ್ಷ್ಯ ಮಾಡಿದ್ರೆ ಪಟ್ಟಣ ಪಂಚಾಯಿತಿ ಮುಂದೆ ಧರಣಿ ಹೂಡಲಾಗುತ್ತೆ ಎಂದು ಶಿವಶಂಕರ್ ಗಂಗನಗೌಡ್ರು, ನೀಲಮ್ಮ ಮಾವಿನ ತೋಟ, ಪಾರ್ವತಿ ಹೊಸ್ಮನಿ, ಶಾಂತವ ತೆಂಗಿನಕಾಯಿ, ರಾಜೇಶ್ವರಿ ಹೊಸ್ಮನಿ, ರೇಣುಕಾ ಮಾವಿನ ತೋಟ, ಸುಶೀಲಾ ಗಂಗನಗೌಡ್ರು ಆಗ್ರಹಿಸಿದ್ದಾರೆ. ಮನವಿಗೆ ಸ್ಪಂದಿಸದ ಪಟ್ಟಣ ಪಂಚಾಯಿತಿ ಚರಂಡಿ ನೀರು ಮನೆ ಸುತ್ತಮುತ್ತಲೂ ರಸ್ತೆಯ ತುಂಬ ನಿಂತು ಮನೆಯವರು ಅನಾರೋಗ್ಯಕ್ಕೆ ಈಡಾಗ್ತಾ ಇರುವ ಬಗ್ಗೆ ನಾಲತವಾಡ ಪಟ್ಟಣ ಪಂಚಾಯಿತಿಗೆ ಶಂಕರಣ್ಣ ಗಂಗನಗೌಡರು ಮನವಿ ಸಲ್ಲಿಸಿದ್ದಾರೆ. ಆದರೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿಬ್ಬಂದಿಯ ಹಲವು ತಿಂಗಳು ಗತಿಸಿದ್ರೂ ಕೂಡ ಸಮಸ್ಯೆ ಬಗ್ಗೆ ಸ್ಪಂದಿಸಿಲ್ಲ. ಇದರಿಂದ ನೊಂದುಕೊಂಡಿರುವ ಶಂಕರಣ್ಣ ಗಂಗನಗೌಡರು ಕುಟುಂಬವು ನೆಮ್ಮದಿಯಾಗಿ ಜೀವಿಸಬೇಕು ಅಂದ್ರೆ ನಮ್ಮ ಮಾನವ ಹಕ್ಕುಗಳ ಉಲ್ಲಂಘನೆಯೂ ಆಗ್ತಾ ಇದೆ. ಈ ಕುರಿತಂತೆ ಸುದೀರ್ಘ ಹೋರಾಟದ ಹಾದಿ ಅನಿವಾರ್ಯತೆ ಇದೆ ಎನ್ನುತ್ತಾರೆ. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ನಾಲತವಾಡ.